ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ದುಡ್ಡಿನಲ್ಲಿ ನಂಬರ್ 1 ರಾಶಿ ನಕ್ಷತ್ರದವರು ಇವರೇ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ದುಡ್ಡಿನಲ್ಲಿ ನಂಬರ್ 1 ರಾಶಿ ನಕ್ಷತ್ರದವರು ಇವರೇ. ನೀವು ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ ಇವ್ರನ್ನ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ ತಗೊಳ್ಳಿ, ಸ್ಟೇಟ್ ಗೌರ್ನಮೆಂಟು ಜಾಬಲ್ಲಿ ತಗೊಳ್ಳಿ, ಸೆಂಟ್ರಲ್ ಗೌರ್ನಮೆಂಟ್ ಜಾಬುಗಳಲ್ಲಿ ತಗೊಳ್ಳಿ, ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಕೇಂದ್ರ ಸರ್ಕಾರ ಉದ್ಯೋಗದಲ್ಲಿರ್ಬೋದು, ಯಾವುದೇ ಉದ್ಯೋಗ ಆಗ್ಬೋದು, ಪ್ರೈವೇಟ್ ಜಾಬು, ಖಾಸಗಿ ಜಾಬ್ ಆಗ್ಬೋದು, ಯಾವುದೇ ಬಿಸ್ನೆಸ್, ಯಾವುದೇ ವ್ಯಾಪಾರ ಆಗಿರ್ಬೋದು, ಯಾವುದೇ ಕೃಷಿ ವ್ಯವಸಾಯದಲ್ಲೇ ಆಗಿರ್ಬೋದು, ರಾಜಕೀಯದಲ್ಲೇ ಆಗಿರ್ಬೋದು, ಪೊಲಿಟಿಕಲ್ ಸೈಡು, ಫಿಲ್ಮ್ ಲ್ಯಾಂಡಲ್ಲಿ, ಚಲನಚಿತ್ರರಂಗದಲ್ಲಿ, ರಂಗಭೂಮಿ ಕಲಾವಿದರಾಗಿರ್ಬೋದು, ಈ ಕೈಗಾರಿಕೋದ್ಯಮದಲ್ಲೇ ತಗೊಳ್ಳಿ, ಪತ್ರಿಕೋದ್ಯಮದಲ್ಲೇ ತಗೊಳ್ಳಿ, TV media ಮಾಧ್ಯಮ ಲೋಕದಲ್ಲೇ ತಗೊಳ್ಳಿ, ಯೂಟ್ಯೂಬಲ್ಲೇ ತಗೊಳ್ಳಿ, ಫೇಸ್ಬುಕ್ಕಲ್ಲೇ ತಗೊಳ್ಳಿ, ವಾಟ್ಸಪ್ಪಲ್ಲೇ ತಗೊಳ್ಳಿ, ಇನ್ಸ್ಟಾಗ್ರಾಮಲ್ಲೇ ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿ, ಈ ಹಾಲಿವುಡ್ಡು, ಬಾಲಿವುಡ್ಡು, ಸ್ಯಾಂಡಲ್ವುಡ್ಡು, ಯಾವುದೇ ಕ್ಷೇತ್ರಗಳಲ್ಲಿ ತಗೊಳ್ಳಿ, ಕ್ರೀಡೆಗಳಲ್ಲಿ ತಗೊಳ್ಳಿ, ಸ್ಪೋರ್ಟ್ಸ್ನಲ್ಲೇ ಆಗ್ಬೋದು, ಕ್ರೀಡೆಗಳು, ಸ್ಪೋರ್ಟ್ಸ್ಗಳಲ್ಲಿ, ಯಾವುದೇ ಕ್ಷೇತ್ರದಲ್ಲೇ ಆದರೂ ಇವ್ರನ್ನ ನೀವು ಇದು ಮಾಡ್ಕೊಳ್ಳಿ. ಇನ್ನು ಈ ಮಿಸ್ ಇಂಡಿಯಾ, ಮಿಸ್ ವರ್ಲ್ಡು, ಮತ್ತು especially state level, international level ಸ್ಪೋರ್ಟ್ಸುಗಳು, ಕ್ರಿಕೆಟುಗಳಲ್ಲಿ, ಮಾಡೆಲಿಂಗ್ ಕ್ಷೇತ್ರಗಳಲ್ಲೇ ಆಗಿರ್ಬೋದು, ಎಂಥ ಪ್ರೊಫೆಷನಲ್ಲು ಕೋರ್ಸುಗಳಲ್ಲೇ ಆಗಿರ್ಬೋದು, ಪ್ರೊಫೆಷನಲ್ ಜಾಬುಗಳಲ್ಲೇ ಆಗಿರ್ಬೋದು, ಡಾಕ್ಟರ್ಸುಗಳಾಗಿರೋದು, ಲಾಯರ್ಸುಗಳಾಗಿರೋದು, ಸರ್ಜನ್ಸುಗಳಾಗಿರೋದು, IAS, IPS, DC, assistant commissioner, ಇಂಥದೆಲ್ಲ ಅಂಥ ಕ್ಷೇತ್ರ ಅನ್ನಲ್ಲ, ಎಲ್ಲ ಕ್ಷೇತ್ರದಲ್ಲೂ ಮಿಂಚು ಎದ್ದೇಳುವ, ಮಿಂಚಿನಂತೆ ಓಡುವ, ಎಸ್ಪೆಷಲಿ ದುಡ್ಡಿನಲ್ಲೇ ನಂಬರ್ 1 ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ, ಈ ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುಷ್ಯ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ಈ ಸಿಂಹರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ, ತುಲಾ ರಾಶಿ ವಿಶಾಖ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ. ಇನ್ನು ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಮೀನರಾಶಿ ರೇವತಿ, ಮೀನರಾಶಿ ಪೂರ್ವಭಾದ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ಈ ವೃಷಭ ರಾಶಿ ರೋಹಿಣಿ, ವೃಷಭ ರಾಶಿ ಕೃತಿಕಾ, ಮಿಥುನ ರಾಶಿ ಆರಿದ್ರ ನಕ್ಷತ್ರ. ಎಸ್ಪೆಷಲಿ ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಎಲ್ಲ ಕ್ಷೇತ್ರದಲ್ಲೂ ಮಿಂದೆದ್ದೇಳುವ ದುಡ್ಡಿನಲ್ಲೇ ನಂಬರ್ 1 ರಾಶಿ ನಕ್ಷತ್ರದವರು ಇವರೇ ಆಗಿರ್ತಾರೆ. ಇವರಿಗೆಲ್ಲ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಜೀವನದಲ್ಲಿ ಏಳ್ಗೆ, ಅಭಿವೃದ್ಧಿ, ಸಕ್ಸಸ್ಸುಗಳು ಉನ್ನತ ಮಟ್ಟಕ್ಕೆ ಹೋಗ್ತಾರೆ, ಫೇಮಸ್ ಆಗ್ತಾರೆ. ದೇಶ ಸೇವೆ ಮಾಡೋದ್ರಲ್ಲೂ ಆಗಿರ್ಬೋದು, ಮಿಲಿಟ್ರಿಯಲ್ಲಿ, ಸಬ್ಮೆರಿನ್ನು, ಸೈಂಟಿಸ್ಟುಗಳು, ಒಂದು ಕ್ಷೇತ್ರ ಅಲ್ಲ, ಇಂಥ ಕ್ಷೇತ್ರ ಅಂತ ಅಲ್ಲ, ಅಂಥ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಸಂಘಟನೆಗಳಲ್ಲಿ, ರಕ್ಷಣಾ ವೇದಿಕೆಗಳಲ್ಲಿ ಕಾರ್ಯಕರ್ತರಾಗಿ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಎಲ್ಲ ಕ್ಷೇತ್ರದಲ್ಲೂ, ಎಲ್ಲ ಕ್ಷೇತ್ರದಲ್ಲೂ ಮಿಂಚಿನಂತೆ ಓಟ, ಮಿಂಚಿನಂತೆ ಮಾತುಗಳು. 100ಕ್ಕೆ 60ರಿಂದ 70% ಆಫ್ the people's, 100ಕ್ಕೆ 60%ಇಂದ 70% of the peoples especially ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ಅರ್ಥ ಆಯ್ತಾ? ಈಗ ನಾನು ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿ ನಾನಿನ್ನೂ ಆಗಿಲ್ಲ ಅಂದರೆ ನೀವೆಲ್ಲಿ ಎಡವುತ್ತಿದ್ದೀರಾ, ಎಲ್ಲಿ ಕೆಳಗೆ ಬೀಳ್ತಿದ್ದೀರಾ, ಎಲ್ಲಿ ಲ್ಯಾಗ್ ಆಗ್ತಿದ್ದೀರಾ, ಯಾಕೆ ದುಡ್ಡಿನಲ್ಲಿ ಹಿಂದೆ ಉಳಿದ್ರಿ, ಲೆಕ್ಕಾಚಾರಗಳು ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ 100ಕ್ಕೆ 60 to 70% of the peoples ದುಡ್ಡಿನಲ್ಲೇ ನಂಬರ್ 1 ರಾಶಿ ನಕ್ಷತ್ರದವರು ಇವರೇ ಆಗಿರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.